वातो करत चल सर. जरा हमारो सभी एरिया एरिया ने जरा भाषा चेंज हो सर. आणि काय तर चूक बोले तर
वातो करे कतरा वाला लोग थोड़ी दोस्त हमार जात.
हाँ नहीं नहीं तेना तेवढो काय पर्सनल नाही से तो कोणा कोण आहे की तर भी चलत ते. हाँ हमार समाजसाठी आम्ही उन्नतीसाठी वातो करता सर. ओके हाव ट्राय करूस हाव ट्राय करूस. हाँ सभ्योने राम राम. हाव डॉक्टर विवेकानंद मानवीती आयसे. फर्स्ट हाव काय बोले सभी निगम मंडळी काय सभी सभी जना बोले ऐसे रिपीट नहीं करतो. तो सभी होनु सभी ने बोले हमारे शशि जानी बोले ऐसे. फर्स्ट हाव काय बोले सो हमारो समाज वरनु तोडो समाज नहीं उरे ये मंडळी चित्र काय सकाळ कोडो पैको आयतर काय हमारा समाज आता अवनती कಡೆ होतस नाही और ऑफिस ಸಮಾಜ ಸಮಾಜ ಇದ್ರೆ ಮಾತ್ರ ನಾವು ಏನ್ ಸವಲತ್ತು ಕೊಟ್ಟರು ಉಳಿಲಿಕ್ಕೆ ಸಾಧ್ಯ ಐತಿ. ನಮ್ಮ ಸಮಾಜ ಈಗ ನೀವೆಲ್ಲ ನೋಡ್ತಾ ಇದ್ದೀರಿ, ನಮ್ಮ ಮಾನ್ವಿಯಲ್ಲಿನೂ ವರ್ಷ ವರ್ಷ ಒಂದೊಂದು ಫ್ಯಾಮಿಲಿ ಕಡಿಮೆ ಆಗ್ತಾ ಇದಾವ, ಮತ್ತೆ ಬೇರೆ ಕಡೆನೂ ಫ್ಯಾಮಿಲೀಸ್ ಕಡಿಮೆ ಆಗ್ತಾ ಇದಾವ. ಇದು ಯಾಕೆ ಕಡಿಮೆ ಆಗ್ತಾ ಇದೆ, ನೀವು ಇದ್ರ ಬಗ್ಗೆ ವಿಚಾರ ಮಾಡಬೇಕು. ಇದು ಸರಿಯಾದ ವೇದಿಕೆ ಹೌದು ಅಲ್ಲ ನನಗಂತೂ ಗೊತ್ತಿಲ್ಲ. ನನಗೆಲ್ಲರೂ ಸಿಕ್ಕಿರಿ, ಯಾಕೆ ಇಷ್ಟು ಜನ ಸಿಗೋದು ಬಹಳ ಅಪರೂಪ ನಮ್ಮ ಸಮಾಜದಲ್ಲಿ. ಅದಕ್ಕೆ ಸಲಾಗಿ ಒಂದು ಮಾತಾಡ್ಲಿಕ್ಕಂತ ನಾವು ಪರ್ಮಿಷನ್ ಕೇಳ್ತಾ ಇದ್ದೀನಿ ಸಭಾ ಅಧ್ಯಕ್ಷರಿಗೆ. ಏನಂತಂದ್ರೆ ನಮ್ಮ ಸಮಾಜದಲ್ಲಿ ಏನಾಗ್ತಾ ಇದೆ ಅಂದ್ರೆ ಶಿಸ್ತು ಇಲ್ಲ, ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ನಮಗ ಮನಿ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ, ಎಲ್ಲಿ ಖರ್ಚು ಮಾಡ್ಬೇಕು ಅದನ್ನ. ಒಂದು ಸಲ ನಾವು ದುಡ್ಡು ಗಳಿಸಿದ್ರೆ ಅದನ್ನ ಸರಿಯಾದ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ದುಡ್ಡು ದುಡ್ಡನ್ನು ಗಳಿಸುತ್ತ, ಅದನ್ನ ತಿಳ್ಕೊಬೇಕು ನಾವು. ಅದು ಗೊತ್ತಿಲ್ಲ ನಮ್ಮ ಮಂದಿಗೆ. ಏನ್ ಮಾಡ್ತಾರ, ಕಿಲೋಗಟ್ಲೆ ಬಂಗಾರ ತಗೊಳ್ಳೋದು, ಹಾಕೊಳ್ಳೋದು, ಪ್ರದರ್ಶನ ಮಾಡೋದು. ಆ ಪ್ರದರ್ಶನ ಮಾಡೋದ್ರಿಂದ ಎರಡು ಪ್ರಾಬ್ಲಮ್ ಆಗತ್ತ. ಒಂದು ನಿಮ್ ಇನ್ಕಮ್ ಟ್ಯಾಕ್ಸ್ ಬೀಳ್ತದ, ಮತ್ತೆ ಅಪೋಸಿಟ್ ಇದ್ದವನಿಗೆ ಹೊಟ್ಟೆ ನೋವು ಬರ್ತದ. ಇವೆರಡು ಪ್ರಾಬ್ಲಮ್ ಆಗ್ತದ. ಇದಕ್ಕೆ ದಯವಿಟ್ಟು ಮತ್ತೆ ಬಡವರಿಗೆ ತ್ರಾಸ ಆಗ್ತದ, ಅವ್ರು ಹಾಕೊಳಕತ್ತಾರ ನಾವ್ ಹಾಕೊಂಡಿಲ್ಲ, ಅವ್ರಿಗೊಂದು ತ್ರಾಸ ಆಗ್ತದ. ಈ ರೀತಿಯಾದ ಒಂದು ಮಾನಸಿಕ ತ್ರಾಸ ಆಗ್ತದ. ಆಮೇಲೆ ನಮ್ಗೆ ಏನಾದ್ರು ಸವಲತ್ತು ಕೇಳಕ್ ಹೋದ್ರೆ ನಿಮ್ ಮಂದಿ ಒಂದು ಮೆರವಣಿಗೆ ನೋಡಿಬಿಟ್ಟು ಇವ್ರಿಗೆ ಕಿಲೋಗಟ್ಲೆ ಬಂಗಾರ ಐತಲ್ಲಿ, ಮತ್ತೆ ನಿಮ್ಗೇನ್ ಸವಲತ್ತು ಕೊಡೋದು, ಈ ರೀತಿ ಹೇಳ್ತಾರ. ನಮ್ದು ಶೋ ಪುಟ್ಟಪ್ಪೆ ಜಾಸ್ತಿ, ಶೋ ಪುಟ್ಟಪ್ ಜಾಸ್ತಿ ಐತಿ ನಮ್ದು. ಇರೋದು ಸ್ವಲ್ಪ ಇರ್ತದ, ಮೈ ಮೇಲೆ ಹಾಕೊಂಡು ಅದನ್ನೇ ಅಡ್ಡಾಡ್ತೀವಿ. ಅಲ್ಲಿ ಸಾಲ ಜಗ್ಗಿರ್ತದ, ಯಾರು ನೋಡಂಗಿಲ್ಲ ಅದನ್ನ. ಸಾಲ ಇರ್ತದ, ತ್ರಾಸ ಇರ್ತದ. ಅದಕ್ಕೆ ದಯವಿಟ್ಟು ಹೆಣ್ಮಕ್ಳು ಹಾಕೋಬಾರ್ದಂತಿಲ್ಲ ಬಂಗಾರ, ಯಾವಾಗ ಹಾಕೋಬೇಕು, ಎಷ್ಟು ಹಾಕೋಬೇಕು ಅಷ್ಟೇ ಹಾಕೋರಿ. ಜಾಸ್ತಿ ಈಗಿನ ಕಾಲದಲ್ಲಿ ಅಂತೂ ದರೋಡೆಕೋರದು ಕಳ್ಳರದು ಬಹಳ ಪ್ರಾಬ್ಲಮ್ ಆಗ್ಯದ. ಹಿಂಗಾಗಿ ನೀವು ದಯವಿಟ್ಟು ಶೋ ಪುಟ್ಟ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಿಮಗ ನಿಜವಾದ ಅಂದ ಏನಂತಂದ್ರೆ ಕುಂಕುಮ, ಹೂವ, ಆಮೇಲೆ ಬಳೆ.
ಹೆಣ್ಮಕ್ಳಿಗೆ ನಿಜವಾದ ಒಂದು ಭಾಗ್ಯಲಕ್ಷ್ಮಿ ಅಂತ ನಾವು ಯಾವಾಗ ಕರಿತೀವಿ ಅಂದ್ರೆ ನೋಡ್ರಿ, ಇವೆಲ್ಲ ಇದ್ದಾಗ ಮಾತ್ರ ಅಲ್ಲ ಲಕ್ಷ್ಮಿ ಅಥವಾ ಭಾಗ್ಯಲಕ್ಷ್ಮಿ ಅಂತ ಕರೆಯಕ್ ಸಾಧ್ಯ ಐತಿ. ಅದೇ ನಾವು ಇವೆಲ್ಲ ಬಿಟ್ಟು ಈ ಮೂರು ನಾನು ಹೇಳಿದ್ನಲ್ಲ, ಇವು ಬಿಟ್ಟು ನೀವು ಎಷ್ಟನ ಕೆಜಿ ಬಂಗಾರ ಹಾಕೋರಿ, ಲಕ್ಷ್ಮಿ ಅಂತ ಯಾರೂ ಕರೆಯಂಗಿಲ್ಲ, ಹೌದಾ? ಅದಕ್ಕೆ ದಯವಿಟ್ಟು ನೀವೆಲ್ಲರೂ ಫಸ್ಟ್ ಆರ್ಥಿಕ ಶಿಸ್ತು, ನಾವೇನು ಒಂದು ದುಡಿತೀವಿ, ಒಂದೆಷ್ಟು ಬಂತು ನಮಗ ಅದನ್ನ ಸರಿಯಾದ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ರಿ. ಅದು ಗೊತ್ತಿಲ್ಲ ಅಂತಂದ್ರೆ ಯಾರಾದ್ರೂ ಈ ರೀತಿ ಸಭೆ ಬಂದಾಗ ನಾವು ಆ ತರ ಆರ್ಥಿಕ ತಜ್ಞರನ್ನ ಕರಿತೀವಿ, ಅಥವಾ ನಮ್ಮಲ್ಲೇ ಗೊತ್ತಿದ್ದವ್ರಿಗೆ ಯಾವ ರೀತಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಮ ಹಣ ಸೇಫ್ ಇರ್ತದ, ಮತ್ತೆ ಒಂದು ಐದು ವರ್ಷಕ್ಕೆ ಡಬಲ್ ಆಗುತ್ತಾ ಅಥವಾ ನಾಲ್ಕು ವರ್ಷಕ್ಕೆ ಡಬಲ್ ಆಗುತ್ತಾ, ಆ ರೀತಿ ವ್ಯವಸ್ಥೆ ಮಾಡ್ರಿ. ಬಂಗಾರ ತಗೊಂಡೆ ಆಮೇಲೆ ಯಾವ್ಯಾವ್ದು ವೇಸ್ಟ್ ಮನೆಯಲ್ಲಿ ಸುಮ್ನೆ ಅವ್ರು ತಂದ್ರ ನಾವು ತರೋದು, ನಾವು ತಂದ್ರ ಅಂತ ಅವ್ರು ತರೋದು, ಹಿಂಗೆ ಸಾಮಾನುಗಳು ಜಾಸ್ತಿ ಆಗಿ ಆಗಿ ಮನೆ ಸಣ್ಣವಾಕತ್ತವ, ಸಾಮಾನು ಜಾಸ್ತಿ ಆಕತ್ತವ. ಈ ರೀತಿ ಮಾಡ್ಬೇಡ್ರಿ. ಮನಿ ಮ್ಯಾನೇಜ್ಮೆಂಟ್ ಒಂದ್ ಮಾಡ್ಕೋರಿ. ಆಮೇಲೆ ಕುಟುಂಬ ಮ್ಯಾನೇಜ್ಮೆಂಟ್, ಕುಟುಂಬ ಮ್ಯಾನೇಜ್ಮೆಂಟ್ ಯಾಕೆ ಮಾಡ್ತಾರೆ ಅಂದ್ರೆ, ಮುಂಜಾನೆ ಸಂಜೆ ತನಕ ನೀವು ಬಿಸ್ನೆಸ್ ಮಾಡಿ ಒಂದು ತಾಸಾದ್ರೂ ನಿಮ್ಮ ಫ್ಯಾಮಿಲಿಗೆ ಟೈಮ್ ಕೊಡ್ರಿ. ನಿಮ್ಮ ಮಕ್ಕಳು ಏನ್ ಮಾಡಕತ್ತಾರ, ನಿಮ್ಮ ಹೆಣ್ಮಕ್ಳದ್ದು ಕಷ್ಟ ಏನೈತಿ, ಅವ್ರು ಯಾವ ಮನೆತನದಿಂದ ಬಂದಾರ, ಏನ್ ಆಸೆ ಇಟ್ಕೊಂಡು ಬಂದಾರ, ನೀವು ಆಸೆ ಅದನ್ನ ಪೂರೈಸಕತ್ತೀರ. ಏ ಏನ್ ಮಾಡಿವ್ರಿ, ಕಾರ್ ಐತಿ, ಬಂಗಲೆ ಐತಿ, ಎಲ್ಲ ಒಟ್ಟ ಐತಿ, ಆದ್ರೆ ಮಾತಾಡಕ್ ಹತ್ತು ನಿಮಿಷ ಇಲ್ಲಲ್ಲ, ಏನ್ ಲಾಭ ಐತಿ? ಏನಂದ್ರೆ ಮಾತಿರ್ತಿದ್ರೆ ನಾನೆಲ್ಲ ತಂದು ಕೊಟ್ಟಿನಿ, ಎಲ್ಲಾ ತಂದು ಕೊಟ್ಟಿನಿ, ಏನು ಕಡಿಮೆ ಮಾಡಿಲ್ಲ ಅಂತಾರೆ. ಏನ್ ಕಡಿಮೆ ಮಾಡಿರಿ ನೀವು? ವಸ್ತುಗಳನ್ನು ಕೊಟ್ಟಿರಿ ಹೊರತು ನೀವು ಮನಸ್ಸು ಕೊಟ್ಟಿಲ್ಲ, ಟೈಮ್ ಕೊಟ್ಟಿಲ್ಲ. ನೀವು ಮನೆಗೆ ಅದನ್ನ ಕೊಡ್ರಿ ಫಸ್ಟ್. ವಸ್ತು ಟೈಮ್ ಕೊಡೋದ್ರೆ, ಟೈಮ್ ಕೊಟ್ರೆ ಏನಾಗ್ತದ, ನಿಮ್ಗೆ ಅವ್ರ ಭಾವನೆಗಳು ಅರ್ಥ ಆಗುತ್ತಾ, ನಿಮ್ಮ ಭಾವನೆ ಅರ್ಥ ಆಗುತ್ತಾ. ಈ ರೀತಿ ಆದಂದ್ರೆ ಕುಟುಂಬ ಒಂದು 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 ಚೌಕಟ್ಟಿನಲ್ಲಿ ಇರ್ತದ, ಆಮೇಲೆ ಒಂದು ಭದ್ರವಾಗಿರ್ತದ ಆ ಕುಟುಂಬ. ಆ ಕುಟುಂಬ ಭದ್ರವಾಗಿದ್ರೆ ಮಾತ್ರ ನೀವು ಮಕ್ಕಳಿಗೆ ಏನಾದ್ರೂ ಒಳ್ಳೆ ರೀತಿಯ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಐತಿ, ಅದು ನೈತಿಕ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಐತಿ. ಬರೀ ಶಿಕ್ಷಣ ಅಂದ ತಕ್ಷಣ ನೀವೇನ್ ಮಾಡ್ತೀರಿ, ಒಂದು ಒಳ್ಳೊಳ್ಳೆ ಸ್ಕೂಲಿಗೆ ಹಾಕಿ, ಡೊನೇಷನ್ ಹೆಚ್ಚಿರುವಂತ ಸ್ಕೂಲಿಗೆ ಹಾಕಿ ತಣ್ಣ ಕುಂತು ಬಿಡೋದು. ಅಲ್ಲಿ ಏನ್ ಓದ್ತಾರೋ ಏನ್ ಬಿಡ್ತಾರೋ ಗೊತ್ತಿಲ್ಲ. ಲಾಸ್ಟಿಗೆ ಯಾವಾಗ ಒಂದ್ ದಿವಸ ಮಾರ್ಕ್ಸ್ ಎಷ್ಟೈತಿ, ಹಾ ತೊಂಬತ್ ಬಂದವ, ಓಕೆ ರೈಟ್. ಆದ್ರೆ ಅದಲ್ಲ, ನೀವು ಶಿಕ್ಷಣ ನಿಜವಾದ ಹುಡುಗರಿಗೆ ಶಿಕ್ಷಣ ಕೊಡ್ಬೇಕಂದ್ರೆ ಯಾವ ರೀತಿ ಕೊಡ್ಬೇಕಂದ್ರೆ, ಪ್ರತಿ ದಿನವೂ ಸಹಿತ ನೀವು ಸ್ಕೂಲಿಂದ ಬಂದ ತಕ್ಷಣ ಅವ್ರು ಏನು ಓದ್ಯಾರ ಏನಿಲ್ಲ, ಯಾವ ರೀತಿಯಲ್ಲಿ ನಡೀತಾ ಇದೆ, ಬಳೆ ಯಾಕೆ ತೆಗ್ಸಕತ್ತಾರ, ಕುಂಕುಮ ಯಾಕೆ ತೆಗ್ಸಕತ್ತಾರ, ಹೂವು ಯಾಕೆ ತೆಗ್ಸಕತ್ತಾರ ಅಂತ ಶಾಲೆಗೆ ನಮ್ಮ ಮಕ್ಕಳನ್ನ ಕಳ್ಸೋ ಅಗತ್ಯ ಐತಾ, ಅಲ್ಲಿ ಏನ್ ಕಲಿಯಕತ್ತಾರ ಅವರು, ಅವ್ರದ್ದು ಫ್ರೆಂಡ್ಸ್ ಯಾರದಾರ, ಅಲ್ಲಿ ಏನ್ ನಡೀತಾ ಇದೆ, ನಾವು ಆ ರೀತಿಯಾದಂತಹ ಒಂದು ನೋಡ್ಕೊಂಡು ಆ ಸ್ಕೂಲ್ ಮ್ಯಾನೇಜ್ಮೆಂಟ್ ಜೊತೆಗೆ ಮಾತಾಡಿ ನಮ್ಮ ಒಂದು ಸಂಸ್ಕೃತಿ ಉಳಿಬೇಕು. ನಮ್ಮ ಸಂಸ್ಕೃತಿ ಉಳಿದಿಲ್ಲ ಅಂದ್ರೆ ನಮ್ಮ ಹತ್ರ ಎಷ್ಟು ದುಡ್ಡಿದ್ರು ವೇಸ್ಟ್ ಅದು. ಈ ರೀತಿ ಆದ್ಮೇಲೆ ಅವರಿಗೆ ಸರಿಯಾದ ಶಿಕ್ಷಣ ಕೊಟ್ರೆ ಅವ್ರು ದಾರಿ ತಪ್ಪಂಗಿಲ್ಲ ಹುಡುಗರು. ಆದ್ರೆ ಒಂದು ಮಾತು ನೆನ್ಪಿಟ್ಕೋರಿ, ನಾವು ಸರಿಯಾಗಿ ಪಾಲನೆ ಮಾಡದೆ ನಮ್ಮ ಹುಡುಗರಿಗೆ ಪಾಲನೆ ಮಾಡಂದ್ರೆ ಅವ್ರು ಮಾಡಂಗಿಲ್ಲ. ನಮ್ಮ ಮಕ್ಕಳು ನಮ್ಮನ್ನ ನೋಡಿ ಕಲಿತಾರ, ನಾವ್ ಹೇಳಿದ್ದು ಕಲಿಯಂಗಿಲ್ಲ. ನಾವು ಅದನ್ನ ಆದರ್ಶ ಪಾಲನೆ ಆಗ್ಬೇಕು. ನಾವು ಆದರ್ಶ ತಂದೆ ತಾಯಿ ಆದಾಗ ಮಾತ್ರ ಅವು ಆದರ್ಶ ಮಕ್ಕಳಾಗ ಸಾಧ್ಯ ಐತಿ.
ನಾವು ಎಲ್ಲಾ ರೀತಿಯ ಚಟಗಳು ಇಟ್ಕೊಂಡು ನಾವು ಮೊಬೈಲ್ ನೋಡ್ಕೊಂತ ಕುಂತು ಅಥವಾ ನಾವು ಸಿಗರೇಟ್ ಬೀಡಿ ಸೇದ್ಕೊಂತ ನಾವು ಕುಡ್ತಾ ಮಾಡ್ಕೊಂತ ಇದ್ದು ನೀವು ಇದು ಮಾಡಬೇಡ್ರಪ್ಪ ಅಂದ್ರೆ ಅವ್ರು ಕೇಳ್ತಾರ? ಸಾಧ್ಯನೇ ಇಲ್ಲ. ಅದಕ್ಕೆ ನೀವು ಮೊದಲು ನೀವು ಆದರ್ಶರಾಗ್ರಿ, ನೀವು ಪಾಲನೆ ಮಾಡ್ರಿ ಅದನ್ನ. ನೀವು ಕುಟುಂಬಕ್ಕೆ ಟೈಮ್ ಕೊಡ್ರಿ, ಮಕ್ಕಳಿಗೆ ಟೈಮ್ ಕೊಡ್ರಿ, ಅವಾಗ ಮಾತ್ರ ಅವರು ಒಳ್ಳೇದ್ ಯಾವುದು ಕೆಟ್ಟದ್ ಯಾವುದು ಅರ್ಥ ಮಾಡ್ಕೊಂತಾರ, ದಾರಿ ತಪ್ಪಂಗಿಲ್ಲ. ಒಂದು ಸಲ ದಾರಿ ತಪ್ಪಿದ್ರೆ ನಿಮ್ಮ ಹತ್ರ ಕೋಟಿಗಟ್ಲೆ ಆಸ್ತಿ ಇದ್ರು ನಿಮ್ ಮಗನೋ ಮಗಳು ದಾರಿ ತಪ್ಪಿದ್ರೆ ಏನ್ ಮಾಡ್ತೀರಿ ನೀವು ಆಸ್ತಿ ತಗೊಂಡು? ಅದಕ್ಕೆ ದಯವಿಟ್ಟು ಒಂದು ಹಣದ ಮ್ಯಾನೇಜ್ಮೆಂಟು, ಒಂದು ಕುಟುಂಬ ಮ್ಯಾನೇಜ್ಮೆಂಟು, ಆಮೇಲೆ ಸಮಾಜದ ಮ್ಯಾನೇಜ್ಮೆಂಟು. ಈಗ ಲಾಸ್ಟಿಗೆ ಹೇಳ್ತೀನಿ ಸಮಾಜದ ಮ್ಯಾನೇಜ್ಮೆಂಟ್ ಯಾವ ರೀತಿ. ಪ್ರತಿಯೊಂದು ಊರಲ್ಲಿ ಸಮಾಜ ಇದೆ, ಮತ್ತೆ ಯಾರಾದ್ರೂ ಹೊರಗಡೆಯಿಂದ ಬಂದವರು ಸಹಿತ ಅವ್ರು ನಮ್ಮ ಅತಿಥಿಗಳು, ಅವ್ರನ್ನೆಲ್ಲ ನಾವು ಸತ್ಕಾರ ಮಾಡಬೇಕು. ಆಮೇಲೆ ಅವ್ರು ಯಾವ ಉದ್ದೇಶಕ್ಕೆ ಬಂದಾರ ತಿಳ್ಕೊಂಡು ಅವರಿಗೆ ಸಹಾಯ ಮಾಡೋದು, ಇದು ಸಾಮಾಜಿಕ ಮ್ಯಾನೇಜ್ಮೆಂಟ್. ಅದನ್ನು ನಾವು ಮಾಡ್ಲೇಬೇಕು. ಯಾವ ರೀತಿ ನಾವು ನಮ್ಮ ಕುಟುಂಬಕ್ಕೆ ನಮಗೆ ಅಂತ ಟೈಮ್ ಕೊಡ್ತೀವಲ್ಲ, ಅದೇ ರೀತಿ ಅವ್ರಂದ್ರು ಒಂದು ತಾಸು ಅಂದ್ರೆ ಒಂದು ತಾಸನ್ನು ಕೊಡೋದ್ ಬೇಕಿಲ್ಲ, ಹತ್ತು ನಿಮಿಷ ನೀವು ಪ್ರತಿ ದಿವಸ ಹತ್ತು ನಿಮಿಷ ನಾನು ಸಮಾಜಕ್ಕೆ ಏನ್ ಮಾಡಿದೆ, ನನಗೆ ಸಮಾಜ ಏನ್ ಕೊಟ್ಟಿದ್ದಂತ ಸಂಬಂಧ ಇಲ್ಲ, ನನಗೇನು ಅಧ್ಯಕ್ಷ ಮಾಡಿದ್ರ, ಕಾರ್ಯದರ್ಶಿ ಮಾಡಿದ್ರ, ಅಥವಾ ನನಗೆ ಸಮಾಜದವ್ರು ಏನ್ ದುಡ್ಡು ಕೊಟ್ರ ಅದು ಮುಖ್ಯ ಅಲ್ಲ. ನಾನು ಸಮಾಜಕ್ಕೆ ಏನ್ ಕೊಟ್ಟೆ, ನಾನು ಈ ಸಮಾಜದಲ್ಲಿ ಹುಟ್ಟಿ ಬೆಳೆದಿನಲ್ಲ, ಇಷ್ಟೆಲ್ಲ ಆಗಿನಲ್ಲ, ನಾನು ಏನ್ ಕೊಟ್ಟೆಪ್ಪ ಸಮಾಜಕ್ಕ? ಕನಿಷ್ಠ ಒಂದು ಹತ್ತು ನಿಮಿಷ ನಾವು ಯೋಚನೆ ಮಾಡ್ರಿ, ನೀವೇನ್ ಕೊಡ್ಬಹುದು ನಿಮ್ಮ ಒಂದು ಚೌಕಟ್ಟಿನಲ್ಲಿ ಕೊಡ್ರಿ. ಅವ್ರು ಯಾರೋ ಹತ್ತು ಸಾವಿರ ಕೊಟ್ರ ಅಂತ ನೀವು ಹತ್ತು ಸಾವಿರ ಕೊಡ್ಬೇಕಂತ ಏನಿಲ್ಲ, ಆದರೆ ನಿಮ್ಮ ಒಂದು ಸ ಒಂದು ಉತ್ತಮವಾದಂತಹ ಒಂದು ವ್ಯಾಲ್ಯೂ ಇದ್ದಂತಹ ಸಮಯ ಕೊಡ್ರಿ. ಆಮೇಲೆ ನೀವು ಯಾವುದೇ ರೀತಿ ಸಮಾಜದ ಒಂದು ಬಂಧು ಬಳಗ ಜೊತೆ ಮಾತಾಡೋ ಕಾಲಕ್ಕೆ ನಿಮ್ಮ ಮಾತುಗಳು ಸೌಜನ್ಯಪೂರಿತ ಇರಲಿ. ಆಮೇಲೆ ಒಂದು ವಿರೋಧಾಭಾಸಗಳು ಇರ್ತಾವ, ಅವರೊಂದಂತಾರ ಇವರೊಂದಂತಾರ, ತಕ್ಷಣಕ್ಕೆ ಪ್ರತಿಕ್ರಿಯೆ ಕೊಡಬೇಡ್ರಿ, ಸ್ವಲ್ಪ ವಿಚಾರ ಮಾಡ್ರಿ. ಅವ್ರು ಯಾವ ರೀತಿ ಅಂದಾರ, ಅವರು ಎದುರು ಸಲುವಾಗಿ ಅಂದಾರ, ಯಾವ ಉದ್ದೇಶಕ್ಕೆ ಅಂದಾರ ಅವರು, ವಿಚಾರ ಮಾಡ್ರಿ. ಯಾರೋ ಒಬ್ರು ಸಿಟ್ಟಾಗ್ಯಾರ ಅಂತೇಳಿ ಇನ್ನೊಬ್ರು ಸಿಟ್ಟಾಗೋದು, ಮತ್ತೆ ಅವ್ರನ್ನ ಇವ್ರು ಅನ್ನೋದು ಇವ್ರು ಅವ್ನು ಅನ್ನೋದು, ಇದೆಲ್ಲ ಭೇದ ಭಾವಗಳನ್ನ ಒಂದು ತೊಡೆದು ಹಾಕ್ರಿ. ಅವಾಗ ಮಾತ್ರ ನಾವು ಸಮಾಜ ಕಟ್ಟಕ್ ಸಾಧ್ಯ ಐತಿ. ಅವರು ನಿಧಾನಾಗಿ ಮಾತಾಡ್ರಿ, ಯಾವುದೇ ಆಯ್ತು ನಾವು ಕೂಲಾಗಿ ಮಾತಾಡಬೇಕು. ಅಗದಿ ಒಂದು ನಮ್ಮ ಒಂದು ಅಣ್ಣ ತಮ್ಮರಿಗೆ ಯಾವ ರೀತಿ ನಾವು ಸೂಕ್ಷ್ಮವಾಗಿ ಮಾತಾಡ್ತೀವಿ ಅಥವಾ ತಂದೆ ತಾಯಿಗೆ ಯಾವ ರೀತಿ ಮಾತಾಡ್ತೀವಿ, ಆ ರೀತಿ ನಮ್ಮ ಬಂಧು ಬಳಗ ಇರ್ಬೋದು, ನಮ್ಮ ಸಮಾಜದವ್ರು ಯಾರಾದ್ರೂ ಚಂದ ಕೇಳಿಕ್ ಬಂದಾಗ ನಾವು ಅಡ್ಡದುಡ್ಡಿ ಮಾತಾಡೋದು ಬಹಳ ತಪ್ಪಾಗುತ್ತಾ. ಯಾಕಂದ್ರೆ ಅವ್ರು ಯಾವ ಸಲುವಾಗಿ ಬಂದಾರ, ಅವ್ರು ನಮ್ಮ ಸಮಾಜದ ಸಲುವಾಗಿ ಚಂದ ಕೇಳಕ್ ಬಂದಾರಲ್ಲ, ಅದು ನೀವು ಉಪಯೋಗ ಮಾಡ್ಕೋರಿ. ನಮ್ಮ ಕಷ್ಟಗಳು ಇರ್ಬೋದು, ಆದ್ರೆ ನಮ್ಮ ಕಷ್ಟಗಳನ್ನೆಲ್ಲ ಬದಿಗೊತ್ತಿ ನಾವ್ ಏನ್ ಮಾಡ್ಬೇಕು, ಕೊಡಕ್ಕಾಗಿಲ್ಲ ಅಂದ್ರೂ ಸಹಿತ ಸೌಜನ್ಯಪೂರ್ವಕವಾಗಿ ಮಾತಾಡ್ರಿ. ಮಾತಾಡಕ್ಕೆ ಏನ್ ಖರ್ಚು ಮಾಡೋದೈತಿ? ಆಯ್ತಪ್ಪ ಈಗ ಸದ್ಯ ಇಲ್ಲ, ನನಗೆ ಇನ್ನೊಂದ್ ದಿವಸ ಕೊಡ್ತೀನಿ, ಇನ್ನೊಂದ್ ದಿವಸ ಕೊಡ್ತೀನಿ, ಅಥವಾ ನನಗೆ ಅನುಕೂಲ ಆದಾಗ ಕೊಡ್ತೀನಿ ಅಂತ ಅನ್ನುವಂತ ಒಂದು ಮರ್ಯಾದೆ ಪೂರ್ವಕ ಮಾತಾಡ್ರಿ. ನಿಮ್ಮ ಹತ್ರ ಎಷ್ಟು ಅನುಕೂಲ ಐತಿ, ನೀರಿಂದ ಅನುಕೂಲ ಅಂತ ಇದ್ದೇ ಇರ್ತಲ್ಲ, ನೀರಾದ್ರೂ ಕೊಡ್ರಿ ಸಮಾಜದವರಿಗೆ, ಅಥವಾ ಕೂಡ್ಲಿಕ್ಕೆ ಜಾಗ ಕೊಡ್ರಿ.
ಬಂದ ತಕ್ಷಣ ಕೂಡ್ಲಿಕ್ಕೆ ಹೇಳ್ರಿ. ಬಂದ ತಕ್ಷಣ ರೋಡ್ ಒಂದು ಅದು ಶಟರ್ ಮುಂದ ಅಥವಾ ಡೋರ್ ಮುಂದನೆ ಇಲ್ಲ ಇಲ್ಲ ಆಗಂಗಿಲ್ಲ, ನಮ್ಗೆ ತ್ರಾಸ ಐತಿ, ನಿಮ್ಗೆ ಕೊಡಕ್ ಆಗಂಗಿಲ್ಲ, ಈ ರೀತಿ ಮಾತಾಡೋದು ಬಹಳ ತಪ್ಪಾಗುತ್ತಾ. ಸಮಾಜದ ಕೆಲಸ ಮಾಡ್ಬೇಕಂದ್ರೆ ಪಾಪ ಅವರು ತಮ್ಮ ಟೈಮ್ ಬಿಟ್ಟು ತಮ್ಮವಾದಂತ ಪರ್ಸನಲ್ ಕೆಲಸ ಎಲ್ಲರಿಗೂ ಇರ್ತಾವಲ್ಲ, ನಿಮ್ಗೆಲ್ಲ ಗೊತ್ತಿದ್ದೈತಲ್ಲ, ಎಲ್ಲರಿಗೂ ವ್ಯಾಪಾರ ಅದ, ಎಲ್ಲರಿಗೂ ಮಕ್ಕಳೈತಿ, ಎಲ್ಲರಿಗೂ ಕುಟುಂಬ ಐತಿ, ಅದೆಲ್ಲ ಬಿಟ್ಟು ಅವರು ಸಮಾಜದ ಸಲುವಾಗಿ ಬರ್ತಿರ್ತಾರ. ಈಗ ನೋಡ್ರಿ, ಅವರೆಲ್ಲ ಹುಬ್ಬಳ್ಳಿಯಿಂದ ಬಂದಾರ, ಎಲ್ಲೆಲ್ಲೋ ಜಾಗ ನಿಂತ ಬಂದಾರ. ಅವ್ರು ಯಾಕೆ ಬಂದಾರ? ತಮ್ಮ ಕುಟುಂಬದ ಒಂದು ಸ್ವಹಿತಾಸಕ್ತಿ ಬಿಟ್ಟು ಬಂದಾರಲ್ಲ, ಅವ್ರಿಗೆ ನಾವು ಸಪೋರ್ಟ್ ಕೊಡ್ಲೇಬೇಕಲ್ಲ. ಆದ್ರೆ ಅವ್ರನ್ನ ಯಾವ ರೀತಿ ಮಾತಾಡಿಸ್ಬೇಕು, ನಾವು ಬಂದಾಗ ಯಾವ ರೀತಿ ಸ್ವಾಗತ ಮಾಡ್ಬೇಕು? ನಾವು ಒಂದು ತಾಸು ಒಂದು ಒಂದು ದಿವಸದ ಸಲುವಾಗಿ ಯೋಚನೆ ಮಾಡ್ತೇವೆ, ಅವರು ನಿರಂತರವಾಗಿ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮಗೂ ನಾಚಿಕೆ ಬರ್ತದ. ನಾವು ಇದು ಇದಕ್ಕೂ ಮೊದಲೇ ನಾವು ಆಕ್ಟಿವ್ ಆಗಿ ಮಾಡ್ಬೇಕಾಗಿತ್ತು. ಸರಿ, ಯಾರೋ ಒಬ್ರು ಆಕ್ಟಿವ್ ಆಗಿದ್ದಾರೆ, ನಾವೆಲ್ಲರೂ ಅವ್ರಿಗೆ ಆ, ಈ ಒಂದು ಸಾಮಾಜಿಕವಾದಂತಹ ಒಂದು ಶಿಸ್ತನ್ನ ತೋರಿಸ್ಕೊಂಡು ನಾವು ಮುಂದುವರಿಯೋಣ. ನಮ್ಮ ಸಿನ್ನೂರು ಬಾಂಧವರು ಒಂದು ಒಳ್ಳೆ ಭವ್ಯವಾದಂತಹ ಒಂದು ಮಂದಿರ ಕಟ್ಟಿದ್ದಾರೆ. ಇದೇ ರೀತಿಯಾದಂತಹ ಮಂದಿರಗಳು, ಭವನಗಳು ಪ್ರತಿಯೊಂದು ತಾಲೂಕಿನಲ್ಲಿ ಆಗ್ಲಿ. ಆದಾಗ ನಮ್ಗೆ ಅಲ್ಲಿ ಒಂದು ಮೀಟಿಂಗ್ ಮಾಡ್ಲಿಕ್ಕೆ ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಅನುಕೂಲ ಆಗುತ್ತಾ ಅಂತ ಹೇಳ್ತಾ, ಈ ರೀತಿಯಾಗಿ ಪ್ರತಿಯೊಬ್ಬರು ಸಹಿತ ತನ್ನ ಒಂದು ಉನ್ನತಿ ಮತ್ತೆ ಸಮಾಜದ ಉನ್ನತಿಯನ್ನು ಮಾಡ್ಲಿ ಅಂತೇಳಿ ನಾನು ಆಶಿಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್.